ಚಕ್ರವ್ಯೂಹ ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರದ ದಾಹ. ಒಬ್ಬನ ತಿಂದೇ ಒಬ್ಬನು ಬದುಕುವ, ಒಬ್ಬನ ಕೊಂದೇ ಒಬ್ಬನು ಬಾಳುವ ಚಕ್ರವ್ಯೂಹ ಇದು ಚಕ್ರವ್ಯೂಹ. ಹಣದ ಮೋಹ, ಅಧಿಕಾರದ ದಾಹ. ಒಬ್ಬನ ತಿಂದೇ ಒಬ್ಬನು ಬದುಕುವ, ಒಬ್ಬನ ಕೊಂದೇ ಒಬ್ಬನು ಬಾಳುವ ಚಕ್ರವ್ಯೂಹ ಇದು ಚಕ್ರವ್ಯೂಹ.
ನಾವು ದಡ್ಡಿ ಕಮಲಾಪುರದವ್ರು ರೀ. ನನ್ನ ಹೆಸರು ಕಮಲು ಜಂಗ್ಲಿ ಫೂಲಲ್ಲಿ ಅಂತ ಸರ. ಒಂದು ಸಂಘಟನೆದ ಜಯ ಕರ್ನಾಟಕ ಜನಪರ ವೇದಿಕೆ ಸಂಘಟನೆದ ಧಾರವಾಡ ಜಿಲ್ಲಾ ಉಪಾಧ್ಯಕ್ಷರು ನಾನು. ನಾನು ಎರಡು ಸಾವಿರ ಒಂದರದಾಗ ಸರ ಎರಡು ಎಕರೆ ಜಮೀನು, ನಾಲ್ಕು ಎಕರೆ ಜಮೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಸ್ಥೆಗೆ ಇವರು ಸೆಕ್ಷನ್ ಮಾಡಿದ್ರೆ ನಮಗೆ ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಹಾಗೆ ಅವ್ರಿಗೆ ಕೊಟ್ಟರೆ ಉಳ್ದಿದ್ದು ಒಂದು ಎಕರೆ ಇಪ್ಪತ್ತೇಳು ಗುಂಟೆ ಉಳ್ದೈತೆ ಸರ್. ಇದಕ್ಕೆ ನಾವು ಆಶ್ರಯ ಯೋಜನೆ ಬೇಕಂತೇಳಿ ಹೋರಾಟ ಮಾಡತ್ತಿದ್ದೀವಿ. ನಮ್ಮ ಇಲ್ಲೇ ದಡ್ಡಿಗಳು ನಲ್ವತ್ತು ಮೂವತ್ತು ವರ್ಷ ಹಿಂದಿಂದ ದಡ್ಡಿಗಳು ಇದ್ದೀವಿ ಸರ್. ಇಲ್ಲಿ ಈ ದಡ್ಡಿಗಳ್ದಾಗ ಬಡ್ರು ನಮ್ಮಂತ್ರ ಜನ ಬಂದು ಇಲ್ಲಿ ಜೀವನ ಮಾಡತ್ತೀವಿ ಸರ್. ಆಮೇಲೆ ಇಲ್ಲಿ ಜೀವನ ಆಗುವ ಟೈಮ್ದಾಗ ಇವರು ನಮ್ಮ ಮಹಿಷಿ ಸಾವಿತ್ರಿ ಟ್ರಸ್ಟ್ ಮೇಡಮ್ ಬಾಯಿ ಅಂತೇಳಿ ನಮ್ಮ ಮೇಡಮ್ ಅವ್ರು ಸರ್ಕಾರಕ್ಕೆ ಒಂದು ತಹಸೀಲ್ದಾರ್ಗೆ ಒಂದು ಡಿ ಸಿ ಸಾಹೇಬ್ರಿಗೆ, ತಹಸೀಲ್ದಾರ್ ಸಾಹೇಬ್ರಿಗೆ ಒಂದು ಮನವಿ ಕೊಟ್ಟಾರ. ಈ ಜಾಗದಾಗ ಎಂಥ ಜಾಗದಾಗ ದಡ್ಡಿ ಹಾಕತ್ತಾರ, ದಡ್ಡಿ ಹಾಕ್ಯಾರ, ಮತ್ತು ಆ ದಡ್ಡಿಗಳು ಬಂದು ನೀವು ತಿರುಗಿಡಿಸ್ಬೇಕು. ನನಗೆ ಸಾಕತ್ ತ್ರಾಸಾಗತೈತಿ, ನನಗೆ ನೋವಾಗೈತಿ. ಈ ಜಾಗಲಿಂದ ಯಾರು ಬರೋಂಗಿಲ್ಲ, ಈ ಜಾಗ ನಮ್ಗೆ ಬೇಕು, ಸಾರೇ ದಡ್ಡಿ ಕಮಲಾಪುರ ಜನಕ್ಕೆ ಬ್ಯಾಡ, ನನಗೆ ಬೇಕು ಜಾಗ ಆಗೈತಿ. ಮಹಿಷಿ ಸಾವಿತ್ರಿ ಟ್ರಸ್ಟ್ ನಮ್ಮ ಮೇಡಮ್ ಅವ್ರ ಮೇಡಮ್ ಅವ್ರಿಗೆ ಬೇಕಂತೇಳಿ ಜಾಗ ಇಲ್ಲಿ ಮನವಿ ಕೊಟ್ರೆ ಆ ಮನವಿ ಹಿಡ್ಕೊಂಡು ಬಂದು ನಮ್ದು ತಹಸೀಲ್ದಾರ್ ಸಾಹೇಬ್ರ ಪ್ರಕಾಶ್ ಕುದ್ರಿ ತಹಸೀಲ್ದಾರ್ ಪ್ರಕಾಶ್ ತಹಸೀಲ್ದಾರ್ ಸಾಹೇಬ್ರ ಅಂತೇಳಿ ನಮ್ಮ ತಹಸೀಲ್ದಾರ್ ಸಾಹೇಬ್ರಿ ಪ್ರಕಾಶ್ ಕುದ್ರಿ ತಹಸೀಲ್ದಾರ್ ಸಾಹೇಬ್ರ ಅಂತೇಳಿ ಆ ಮನವಿ ಹಿಡ್ಕೊಂಡು ಬಂದ ರಾತ್ರಿ ಬೆಳಗ್ಗೆ ಜಾವ ಐದು ಗಂಟೆಗೆ ಬಂದು ಇಲ್ಲಿ ನಮ್ಮನ್ನ ಎಲ್ಲರೂ ಹೊರಗೆ ಹಾಕ್ಯಾರ.
ಹೇಳೋದು.
ಎಳೆದೆಳೆದು ಹೊರಗೆ ಹಾಕ್ಯಾರ ಸರ್. ಎಳೆದೆಳೆದು ಹೊರಗೆ ಹಾಕಿ ಇಲ್ಲಿ ನೋಡಿದ್ರೆ ಆ ವಿಡಿಯೋ ಮಾಡ್ಯಾರ, ಈ ದಡ್ಡಿ ಒಳಗೆ ಯಾರು ಇದ್ರಿಕಿಲ್ಲ, ಹಿಂಗಾಗಿ ನಾವು ತಿರುಗಡಿಸಿ ಅಂತೇಳಿ ಬೋರ್ಡ್ ಹಾಕ್ಯಾರ ನೋಡಿ ಸರ್. ಇಲ್ಲಿ ಈ ಬೋರ್ಡ್ ಹಾಕ್ಯಾರ ಸರ್. ಆಗ ಹಾಕಿಸ್ರಿ ಇದು ಬೋರ್ಡ್ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಹಾಕ್ಸಿದ್ರು ಇದು ಕುದ್ರಿ ಪ್ರಕಾಶ್ ತಹಸೀಲ್ದಾರ್ ಸಾಹೇಬ್ರ. ನೋಡ್ರಿ, ಇವ್ರ ಅಧಿಕಾರ ಕೈಯಾಗ ಐತಿ, ನಾವು ನೌಕರಿ ಐತಿ ಅಂತೇಳಿ ಇವ್ರದ್ದು ಅಹಂಕಾರ ನೋಡ್ರಿ ಇವ್ರು. ಈ ಬೋರ್ಡ್ ಹಾಕಿಸಿ ಆಮೇಲೆ ನಮಗೆ ಒದ್ದು ಹೊರಗೆ ಹಾಕಿಸ್ರೆ. ನಾವು ಎಷ್ಟೋ ಸಲ ರಾಜಕಾರಣಿಗಳಿಗೂ ಮನವಿ ಕೊಟ್ಟಿವಿ, ಎಷ್ಟು ಸಲ ನಾವು ಸರ್ಕಾರಕ್ಕೆ ಮನವಿ ಬರ್ತೀವಿ. ನಮ್ಮ ಮದಿ ಅರ್ಜಿದಾಗ ನಮ್ಮ ಮನವಿದಾಗ ಏನು ಅರ್ಥ ಇಲ್ಲ ಸರ್. ಕೊಡ್ತಾರ ಹೋಗ್ತಾರ ಅಂತೇಳಿ ಇವ್ರು ಏನು ಮಾಡ್ಯಾರ, ಕಸ ಬುಟ್ಟಿಗೆ ಹೋಗದಂಗೆ ಹೋಗಿದ್ದಾರೆ ಸರ್ ಇವ್ರು. ನಮ್ಮ ಮೈಷಿಬಾಯಿ ಅವ್ರು ಕೊಟ್ಟಿದ್ದಕ್ಕೆ ಯಾಕೆ ಇವ್ರು ಬರ್ಬೇಕಿತ್ತ? ಇವ್ರು ಯಾಕೆ ನಮ್ಮನ್ನ ತಿರುಗುಡಿಸ್ಬೇಕಿತ್ತ? ಕಾನೂನು ನಮ್ಗೆ ಅಷ್ಟ ಐತಿ, ಅವ್ರಿಗಿಲ್ಲನ್ರಿ ಮೇಡಮ್ ಅವ್ರಿಗೆ. ಈ ರಸ್ತೆ ಸರ್ ಅಕ್ರಮದಾಗ ಐತಿ. ಈ ರಸ್ತೆ ಒಂದೇ ಅಕ್ರಮದಾಗ ಇಲ್ರಿ, ಅಕ್ರಮದಾಗ ಮಾಡ್ಯಾರ ಸರ್ ಈ ರಸ್ತೆ.
ಹಾಂ, ಈ ರಸ್ತೆ ಸಂಬಂಧ ಸಾಕಷ್ಟು ಮನೆ ಕೊಟ್ಟು ಹೋರಾಟ ಮಾಡೀನಿ ಸರ್ ನಾನು. ಇಲ್ಲಿ ರಸ್ತೆ ಮಾಡೋ ಹೊತ್ನ್ಯಾಗ ಜೆ ಸಿ ಬಿ ತಂದು ಮಾಡೋ ಹೊತ್ನ್ಯಾಗನು ಬಂದ್ ಮಾಡ್ತೀನಿ, ಎಲ್ಲ ಹೋರಾಟ ಮಾಡೀನಿ ಸರ್. ಅದು ರಸ್ತೆ ಮಾಡೋ ಮಾರ್ಗ ರಸ್ತೆ ಕೊಡ್ತಾರೆ ಇವ್ರು, ನಮ್ಗೆ ಜಾಗ ಕೊಡಂಗಿಲ್ಲ ಅಂದ್ರೆ ನಾವೇನು ಎಲ್ಲಿ ಕೇಳ್ಬೇಕು ಸರ್? ಯಾವ ದೇಶಿಗೆ ಹೋಗಿ ಕೇಳ್ಬೇಕು ಹೇಳ್ರಿ? ಈ ಜಾಗದಾಗ ನಮ್ಮ ಜೀವನ ಇಲ್ಲೇ ಸರ್, ಹುಟ್ಟಿದ ಜೀವನ ಇಲ್ಲೇ. ಇವತ್ತು ನಮ್ದು ಎಲ್ಲೇ ಮಠ ಬಂದ್ ಸರ್. ಈಗ ಮಕ್ಕಳ ಮರಿ ಬಂದ್ರಿ, ಆ ಮಕ್ಕಳ ಮರಿ ಬಂದಾಗ ನಾವು ಎಲ್ಲಿ ಹೋಗುದು ಸರ್? ಮನೆಗೆ ಒಬ್ಬ ಅಡ್ಯಾ ಬಂದಾಗ ಜಾಗ ಇಲ್ಲ ಸರ್ ಮಲ್ಗಾಸಕ್ಕೆ. ಮಗಳಿಗೆ ಅಡ್ಯಾಗ ಎಲ್ಲಿ ಮಲ್ಗಿಸ್ಬೇಕ್ರಿ? ಒಂದು ಸೇರಿ ಹಾಕ್ಬೇಕಾ ಅರ್ಬಿ, ಈ ಕಡೆ ಹಳ್ಯಾ ಮಗಳು ಮಕ್ಕೋಬೇಕಾ, ಈ ಕಡೆ ನಾವು ಮಕ್ಕೋಬೇಕು. ಇದು ನಾಚಿಕೆ ನಮ್ಗೆ ಬರ್ತೈತೆ ಸರ್ ಇದು. ಆ ಇವ್ರಿಗೆ ನಾಚಿಕೆ ಬರೋಂಗಿಲ್ಲ ಸರ್. ಎಷ್ಟು ಸಲ ನಾವು ಹೋರಾಟ ಮಾಡಿದ್ರು ಇವ್ರು ಯಾಕೆ ನಮ್ಮ ಮನೆಗೆ ಬಂಧಿಸಲ್ಲ ಇವ್ರ? ಮೈಸಿ ಸಾಹಿತ್ಯ ಟ್ರಸ್ಟಿಗೆ ಯಾಕೆ ಬಂಧಿಸ್ತಾರೆ ಇವ್ರ? ಈ ರಸ್ತೆ ಇಲ್ಲಂದ್ರೂ ಮೊನ್ನೆ ಈ ರಸ್ತೆ ಐತೆ ಅಂತ ಇವ್ರು ತರ್ಸಾತಾರ ಸರ್. ಅದು ಡಾಕ್ಯುಮೆಂಟ್ಸ್ ನನ್ನ ಕಡೆ ಅದಾವ, ನಾನು ತಗೊಂಡ್ ಬಂದೀನಿ ಸರ್. ಈಗ ಅರ್ಜೆಂಟ್ ಒಳಗೆ ನಾನು ಡಾಕ್ಯುಮೆಂಟ್ಸ್ ತರಲಿಲ್ಲ, ಬೇಕಾದ್ರೆ ತೊಗೊಂಡ್ ಬಂದ್ರೆ ತೊಗೊಂಡ್ ಬರ್ತೀನಿ. ನನ್ನ ಕಡೆ ಹಾಲಿ ಅದಾವ ಸರ್. ರಸ್ತೆ ಐತೆ ಅಂತೇಳಿ ಸರ್ವೇದಾರ್ ತರಿಸ್ಕೊಡ್ತಾರೆ ಇವ್ರು. ಇವ್ರು ನಾಚಿಕೆ ಬರೋಂಗಿಲ್ಲ ಇವ್ರು ಸರ್ವೇದಾರ್ಗೆ. ಈ ಅಧಿಕಾರಿಗಳಿಗೆ ನಾಚಿಕೆ ಬರೋಂಗಿಲ್ಲ ಹೇಳಾಕ, ನಾಚಿಕೆಗಳಿಗೆ. ಇಲ್ಲಪ್ಪ ಈ ದಡ್ಡಿ ಕಮಲಾಪುರ ಜಾಗ ಅಕ್ರಮದಾಗ ಮಾಡ್ಯಾರ ಮೇಡಮ, ಊರ್ ಒಳಗಿನ ರಸ್ತೆ ಐತೆ ಅಂತ ಎಲ್ಲರಿಗೂ ಕಾನೂನು ಒಂದ, ಮೇಡಮ್ಗೂ ಒಂದ ಕಾನೂನು, ದಡ್ಡಿ ಕಮಲಾಪುರದವ್ರಿಗೆ ಒಂದ ಕಾನೂನು. ಇದು ಕೊಡಾಕ ಬರೋಂಗಿಲ್ರಿ, ನಿಮ್ಮ ನಕಾಶಿ ಒಳಗೆ ಎಲ್ಲೈತಿ ಅಲ್ಲಂದ್ರೆ ಮಾಡ್ಕೊರಿ ಅಂತ ಅನ್ನಕ್ಕೆ ಬರೋಂಗಿಲ್ಲ. ಏನು ಮೈಸಿ ಬಾಯಿ ಕಡೆಯಿಂದ ನಮ್ಮ ಮ್ಯಾಲ್ ನೋಟಕ್ಕೆ ಏನು ಕಾಣತೈತೆ ಸರ್? ಎಲ್ಲೇ ಮೈಸಿ ಸಾವಿತ್ರಿ ಟ್ರಸ್ಟ್ ಬಾಯಿ ಅವ್ರೆ ಇವ್ರಿಗೆ ರೊಕ್ಕ ಕೊಟ್ಟು ನಡೆಸ್ತಾಳ ಅಂತ ನಮ್ಗೆ ಮ್ಯಾಲ್ ನೋಟಕ್ಕೆ ಕಾಣಿಸ್ತೈತೆ ಸರ್. ಇವ್ರು ಮಾಡೋದೇ ಥರ ಮಾಡ್ತಾರೆ ಸರ್. ಈ ರಸ್ತೆ ಯಾಕೆ ಕೊಡ್ಬೇಕ್ರಿ? ರಸ್ತೆ ಕೊಡದೆ ಇವ್ರ ಹಕ್ಕ ಎಲ್ಲೈತ್ರಿ? ಕಾನೂನ್ದಾಗ ಗ್ರಾಮಸ್ಥರಿಗೆ ಬಿಟ್ಟು ಬ್ಯಾರದವ್ರು ಕೊಡಕ್ಕೆ ಎಲ್ಲಾರ ಹಕ್ಕ ಐತೇನ್ರಿ? ಈ ದಡ್ಡಿ ಕಮಲಾಪುರ ಕೇಳಿದ್ರೆ ಯಾಕೆ ಇವ್ರು ಕೊಡೋಂಗಿಲ್ಲ ಜನಕ್ಕಂತ ನನ್ನ ಅಭಿಪ್ರಾಯ. ನಾವು ಸರ ಯಾವಾಗಾದ್ರೂ ಜೀವ ಹೋಗೋ ಮಟ್ಟ ಈ ಜಾಗ ಬಿಡೋಂಗಿಲ್ಲ ಸರ, ಹೋರಾಡ್ತೀವಿ. ನಾ ಬಿಡೋಂಗಿಲ್ಲ ಜಾಗ ಇದೆ. ಈ ರಸ್ತೆ ಲಾಸ್ಟಿಗೆ ಸರ್ಕಾರದವ್ರು ಬೆಂಬಲ ಕೊಡಲಿಲ್ಲ, ಇವ್ರು ಈ ತನಿಖೆ ಮಾಡಲಿಲ್ಲ ಅಂದ್ರೆ ಖುದ್ದಾಗಿ ನಾವು ಈ ರಸ್ತೆ ಬಂದ್ ಮಾಡಿ ನಾವ ದಡ್ಡಿಗಳು ಸ್ವಚ್ಛ ಮಾಡ್ಕೊಂಡು ನಾವು ದಡ್ಡಿಗಳು ಎಲ್ಲ ಹಾಕ್ತೀವಿ. ಕಾನೂನು ಒಳಗೆ ಏನು ಇವ್ರು ಮಾಡೋದೈತೆ ನಮ್ಗೆ ಜೈಲ್ದಾಗ ಹಾಕೋಲಿ, ನಮ್ಮ ಗಲಗಾರ ಎಲ್ಲಿಸ್ತೀವಿ ಇವ್ರು. ತಹಸೀಲ್ದಾರ್ ಸಾಹೇಬ್ರಾಗ್ಲಿ, ನಮ್ಮ ಡಿ ಸಿ ಸಾಹೇಬ್ರಾಗ್ಲಿ, ಸರ್ಕಾರದವ್ರು ನಮ್ಮ ಗಲ್ಲಗೇರಿಸ್ಬಿಡಲ್ರಿ. ನಮ್ಗೆ ಮುಗ್ದೋಕತಿಲ್ಲ ಕತಿ ಕೊಡ್ಕೊಲಿ ಇವ್ರ ಬಾಯಿಗೆ ಬಂದಿಲ್ಲ. ಬಾಯಿದ ಸೇವೆ ಮಾಡಿ ಕುಂದ್ರಲಿಲ್ರಿ ಅವ್ರಿಗೆ. ಅವ್ರಿಗೆ ಯಾರು ಬೇರೆ ಅಂದ್ರೆ ರಾಜಕಾರಣದವ್ರಿಗೆ ಏನು ಬಾಯಿಗೆ ಸಪೋರ್ಟ್ ಮಾಡ್ತಾರಲ್ರಿ. ನಮ್ಗೆ ಮ್ಯಾಲ್ನೋಟಕ್ಕೆ ಎಲ್ಲ ಸಂಘಟನೆ ರಾಜಕಾರಣದವ್ರು ಆದಿದ ಅನ್ನಂಗಿಲ್ಲ, ಎಲ್ಲ ರಾಜಕಾರಣದವ್ರು ರೀ. ಇವ್ರು ಎಲ್ಲ ರಾಜಕಾರಣದವ್ರು ಬಂದಿರು ಸಪೋರ್ಟ್ ಮಾಡ್ಕೊಂಡು ಕುಂದ್ರಲಿ ಇವ್ರು ಇಲ್ಲಿ ಮೈಸೂರು ಸಾಹೇಬ್ರ ಟ್ರಸ್ಟ್ ಬಾಯಿಗೆ. ನಾನು ಹಿಂದೆ ಎಮ್ ಎಲ್ ಎ ಬೇಸ್ಕಾರ ಹಾಕಿವಿ ಸರ್, ನಾವು ಓಟ್ ಹಾಕೋದಿಲ್ಲ, ಈ ಜಾಗ ನಮ್ಗೆ ಬೇಕಂತೇಳಿ. ಆವಾಗ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಎಲ್ಲಾರ ನಮ್ಮ ಕಲಘಟಗಿ ಕ್ಷೇತ್ರ ತಹಸೀಲ್ದಾರ್ ಸಾಹೇಬ್ರ ಹಿಡಿಯೋ ಸರ್. ಅದು ಇನ್ನು ಅವ್ರ ಕೈಯಾಗಿದ್ದವ್ರನ್ನ ಕಳಿಸಿ ಬೇಸ್ಕರ ವಾಪಸ್ ತಗೋರಿಪ್ಪ, ನಿಮ್ಮ ಜಾಗ ನಾವು ಮಾಡ್ಕೊಡ್ತೇವೆ ಅಂತ ಹೇಳಿ ನಮ್ಗೆ ಆಶ್ವಾಸನೆ ಕೊಟ್ಟು ಇಲ್ಲಿ ಬಂದು ಜಾಗ ನಮ್ದು ಬೇಸ್ಕರ ಮಾಡಿದ ವಾಪಸ್ ತಗ್ಸಾಗ ಹೆಚ್ಚಿ ನಮ್ಗೆ ಓಟ್ ಹಾಕಿಸಿ ಈಗ ಎಮ್ ಎಲ್ ಎ ಎಂ ಪಿಗಳು ಆಗಿ ಇಲ್ಲಿ ನಾವು ಮತ್ತೆ ಇಲ್ಲಿ ಏನು ಮಾಡೋದು, ಇವ್ರು ಹೆತ್ತಿದ ಸಗಣಿ ಬಡ್ಕೊಂತ ಅಡ್ಡಾಡ್ಬೇಕು ನಾವು. ಇವ್ರಿಗೆ ನಾಚಿಕೆ ಬರ್ಬೇಕು ಇವ್ರಿಗೆ. ಏನಪ್ಪ ನಾವು ರಾಜಕಾರಣದವರು ಇನ್ನು ಸಾರಿ ಜನಕ್ಕೆ ಹೆಲ್ಪ್ ಮಾಡತ್ತಿಲ್ಲ, ಒಂದು ಮಹಿಷಿ ಟ್ರಸ್ಟಿಗೆ ಹೆಲ್ಪ್ ಮಾಡತ್ತೀವಿ. ಕಮರ್ಷಿಯಲ್ ಟ್ರಸ್ಟ್ ಇದೆ, ಇದನ್ನು ಫ್ರೀ ಇಲ್ರಿ, ಈ ಸರ್ಕಾರದಲ್ಲ ಇದೆ, ಕಮರ್ಷಿಯಲ್ ಟ್ರಸ್ಟ್ ಇದೆ. ಕಮರ್ಷಿಯಲ್ ಟ್ರಸ್ಟಿಗೆ ಇವರು ಶಾಂತ ಮಾಡ್ತಾರಂದ್ರೆ ಇದೇ ಥರ ರೋಡ್ ಕೊಡ್ಲಿ, ನಾವು ರೋಡ್ ಕೊಡಬೇಡ್ದಂತ ಅನ್ನೋಂಗಿಲ್ಲ. ಈಗ ರೋಡ್ ಬೈಗೆ ಕೊಡ್ಲಿ ಅವ್ರು, ನಮ್ಗೆ ಆಶ್ರಯನ ಮಂಜೂರು ಮಾಡ್ಬೇಕಲ್ರಿ. ನಮ್ಗೆ ಯಾಕೆ ಮಾಡತ್ತಿಲ್ರಿ ಇವ್ರು ಮಂಜೂರು? ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಾರ್ರಿ ಇವ್ರೇ. ಏ ಫಲಾನುಗಳು ಪಟ್ಟಿ ಮಾಡಿ ಕಳಿಸ್ರಿ, ನಾವು ಮಂಜೂರು ಮಾಡ್ತೇವೆ ಅಂತೇಳಿ ಜಿಲ್ಲಾಧಿಕಾರಿ ಸಾಹೇಬ್ರೆ, ತಹಶೀಲ್ದಾರ್ ಸಾಹೇಬ್ರೆ ಇವರೆಲ್ಲರೂ ಕೂಡ ನಮ್ಮ ಪಂಚಾಯತಿಗೆ ಒಂದು ಅರ್ಜಿ ಕಳ್ಸ್ಯಾರ. ಆ ಅರ್ಜಿ ಪ್ರಕಾರ ನಾವು ಮಾಡಿ ಕಳ್ಸೀವಿ ರೀ. ಮತ್ತು ಇನ್ನೂ ಮಟ್ಟ ಯಾಕೆ ಮಾಡೋಂಗಿಲ್ರಿ ಇವ್ರೆ? ಕೇಳಕ್ಕೆ ಹೋದ್ರೆ ಈ ಪ್ಯಾಲ ಅಲ್ಲಿ, ಆ ಪ್ಯಾಲ ಇಲ್ಲಿ, ಬರೀ ಆ ಡಾಕ್ಯುಮೆಂಟ್ಸ್ ಬಂದಿಲ್ಲ, ಈ ಡಾಕ್ಯುಮೆಂಟ್ಸ್ ಬಂದಿಲ್ಲ. ಯಾರು ಕೂಡ ಆಟ ಆಡತ್ತೀರಿ? ಏನು ನಮ್ಮ ಕೂಡ ಒಬ್ರು ಎಮ್ ಎಲ್ ಎ ಅವ್ರು ಬೆಂಬಲ ಇಲ್ಲ, ಒಂದು ಎಂ ಪಿ ಅವ್ರು ಬೆಂಬಲ ಇಲ್ಲ, ಒಂದು ಸರ್ಕಾರದವ್ರು ಬೆಂಬಲ ಇಲ್ಲ ಅಂತ ಆಟ ಆಡತ್ತೀರನ? ಚೊಕ್ಕ ಹೇಳ್ರಿ ಅದರ. ಹೌದ್ರಿ, ಇವ್ರು ಯಾರು ಬೆಂಬಲಿಲ್ಲ, ನಿಮ್ಮನ್ನ ಕೊಲ್ತೀವಿ, ನಿಮ್ಮನ್ನ ಊರಲ್ಲಿ ಹಾಕಿಸ್ತೀವಿ, ಈ ಜಾಗ ನಾವು ಮಹಿಷಿ ಸಾವಿತ್ರಿ ಟ್ರಸ್ಟ್ ಮೇಡಮ್ ಬಾಯಿಗೆ ಬಿಟ್ಟು ಕೊಡ್ತೀವಿ, ನಿಮ್ಮದು ಏನು ಹಕ್ಕೈತೆ ಅಂತ ಕೇಳಲ್ರಿ. ನಾವು ಕೇಳ್ದೇವ್ರಿಗೆ ಹಕ್ಕ ಹಕ್ಕು ಏನೈತೆ ಅಂತೇಳಿ. ಯಾಕೆ ಈ ಥರ ಇವರು ಮಾಡ್ತಾ ಇರ್ಬೇಕು? ಮಾಡಬೇಡ ಸರ್ ಈ ಥರ ಜನಕ್ಕೆ ಸ ಭಾಳ ದಬ್ಬಡಿಕೆ ನಡ್ಸ್ಯಾರ ಸರ್ ಇವ್ರು ಅಧಿಕಾರಿಗಳು, ರಾಜಕಾರಣದವ್ರೆ. ದಡ್ಡಿ ಕಮಲಾಪುರ ಸಾರೆ ಜನಕ್ಕೆ ಭಾಳ ದಬ್ಬಡಿಕೆ ನಡ್ಸ್ಯಾರ ಇವ್ರು. ಇವ್ರು ಮಾಡಿದ ರಾಜ ಈಗ ಅಕ್ರಮದಾಗ ಐತಿ ಸರ್. ಇವ್ರ ನಕಾಶೆ ಯಾಕೆ ಮಾಡ್ಬೇಕ್ರಿ ಇವ್ರು? ಹಾಂ, ಇದು ಸಿಟಿ ಸರ್ವೆ ಆಫೀಸ್ನಾಗ ಇವ್ರಿಗೆ ಗುರ್ತಾಗೋಣ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಇವ್ರ ಕಡೆ ಇರ್ತಾವಲ್ರಿ ನಕಾಶ. ಇಲ್ಲ ಮೇಡಮ್, ನಿಮ್ಮ ನಕಾಶೆದಾಗಿಲ್ಲ, ನಿಮ್ಮ ನಕಾಶೆದಾಗ ಎಲ್ಲೈತೆ ಎಲ್ಲಿ ಮಾಡ್ಕೊರಿ, ನಮಗೆ ಮಾಡಕ್ಕೆ ಬರೋಂಗಿಲ್ರಿ ಅಂತ ಹೇಳ್ಬೇಕಲ್ರಿ. ಇನ್ನು ಇವ್ರು ರೊಕ್ಕ ಗಿಕ್ಕ ತೊಗೊಂಡಾರೇನ್ರಿ ಸರ್ ಇವ್ರ ಮೇಲ್ ನೋಟಕ್ಕೆ? ನನಗೆ ಹಂಗೆ ಅನ್ಸತ್ತೈತಿ. ಇವ್ರು ಮಾಡ್ಕೊಡ್ಬೇಕಂದ್ರೆ ಮತ್ತೆ ಇವ್ರು ರೊಕ್ಕ ತೊಗೊಂಡಿರ್ಬೋದು, ರೊಕ್ಕ ತೊಗೊಂಡು ಮಾಡಿರ್ಬೋದು ಇವ್ರು. ಮತ್ತೆ ಅದೇ ಥರ ನಮ್ಗೆ ಯಾಕೆ ಮಾಡ್ಕೊಡಂಗಿಲ್ರಿ ಇವ್ರು? ಹಂಗೆ ಸಾರ್ವಜನಿಕ ಸೇವೆ ಮಾಡ್ಬೇಕಂದ್ರೆ ನಮ್ದು ಯಾಕೆ ಮಾಡತ್ತಿಲ್ರಿ? ನಮಗೂ ಮಾಡ್ಕೊಡ್ರಿ ಸಾರ್ವಜನಿಕ ಜಾಗ. ನಾವೇನು ವೈಯಕ್ತಿಕ ಕೇಳತ್ತಿಲ್ಲಲ್ರಿ, ಊರ್ ಮಂದಿಗೆ ಎಲ್ಲ ಜನಕ್ಕೆ ಬೇಕು. ನಮ್ಮ ಊರು ಬೆಳವಣಿಗೆ ಆಗತ್ತೆ ಸರ್. ಇಷ್ಟು ದಿವಸ ನಮ್ಮ ಜನ ಇದ್ರಕ್ಕೆಲ್ಲ ಕಡಿಮೆ ಊರಿತ್ತ, ಕಡಿಮೆ ಜನ ಇತ್ತ. ಈಗ ಏನಾಗೈತೆ ಸರ್, ಒಂದಕ್ಕೊಂದು ಮದ್ವೆ ಮಕ್ಕಳ ಮಕ್ಕಳಾಗಿ ಮದುವೆ ಆಗಿ ಹಂಗೆ ಜನಸಂಖ್ಯೆ ಬೆಳ್ಕೊಂತ ಹೊಂಟಿತ್ತು ಸರ್. ಬೆಳ್ಕೊಂಡು ಹೋದಾಗ ನಾವೇನು ಅದ ಮನ್ಯಾಗ ಹೊರದಾಡಿ ಪರದಾಡಿ ಕೊಡದಾಡಿ ಒಂದಕ್ಕೊಂದು ಹೊಡೆದಾಟ ಮಾಡಿ ಅಲ್ಲಿ ಸಾಯ್ಬೇಕೇನ್ರಿ? ಅಲ್ಲ, ನೀವಾರು ಹೇಳ್ರಿ ಸರ್, ಅದ್ರಲ್ಲಿ ಸಾಯ್ಬೇಕಂದ್ರೆ ಹಂಗೆ ಮಾಡ್ರಿ. ಇಲ್ಲ ನಾವು ಈ ಜಾಗ ಅಂತ ಬಿಡಂಗಿಲ್ಲ ಸರ್. ಜೀವನದಾಗ ನಾ ಸತ್ತಾಗ ನಮ್ದು ಏನು ನಾವು ಹೋರಾಟ ಮಾಡತ್ತಿಲ್ರಿ, ಈ ಹೋರಾಟ ಜನ, ಈ ಹೋರಾಟ ಮಂದಿ, ನಾವು ಈ ಜಾಗ ಸಾಯೋ ಮಠ ಬಿಡೋಂಗಿಲ್ಲ, ಬಿಡೋಂಗಿಲ್ಲ. ಎರಡು ಸಲ ಮೇಡಮ್ ಬಾಯ್ ಮೇಡಮ್ ಅವ್ರ ನನಗೆ ಪೊಲೀಸ್ ಸ್ಟೇಷನ್ ಕರ್ಸ್ಯಾರ ಸರ್. ನಾ ಏನು ತಪ್ಪು ಮಾಡಿದ್ರೆ ನನ್ಗೆ ಪೊಲೀಸ್ ಸ್ಟೇಷನ್ ಕರ್ಸಿರ್ಬೋದು ರೀ ಇವ್ರು?
ಎದಕ್ಕೆ ಕರ್ಸಿರ್ಬೇಕ್ರಿ ಇವ್ರು? ಕಾರಣ ಇರ್ಬೇಕಲ್ರಿ ಅದಕ್ಕೆ. ನಾ ಏನಾರು ಇವ್ರು ತಪ್ಪು ಮಾಡಿರ್ಬೋದ? ಇಷ್ಟು ದಿವಸ ಆಯ್ರು ನಾವು ಅವ್ರಿಗೆ ಯಾಕೆ ಆಯತಿ ಅಂತ ಕೇಳಿಲ್ರಿ ಇನ್ನೋರಿಗೂ. ನಾವು ಸರ್ಕಾರಕ್ಕೆ ಫೈಟ್ ಮಾಡತ್ತೀವಿ, ಸರ್ಕಾರಕ್ಕೆ ಕೇಳತ್ತೀವಿ ಏನಪ್ಪ ಅಂತೇಳಿ, ಇಂಥ ಅಕ್ರಮದಾಗ ರಸ್ತೆ ಮಾಡ್ಯಾರ, ಅದನ್ನು ತಿರುಗಿಡಿಸ್ರಿ, ಅದನ್ನು ಬಂದ್ ಮಾಡ್ರಿ ಅಂತೇಳಿ ನಾವು ಕೇಳೋದು ಸರ್ಕಾರ ಕೇಳತ್ತೀವಿ. ಮೇಡಮ್ ಯಾರ್ರಿ ನಮಗೆ? ಮೇಡಮ್ ಮೇಡಮ್ ಬೈ ಒಂದು ಮನ್ವಿ ತೊಗೊಂಡ್ ಬಂದಿಲ್ಲ ನಮ್ಮ ದಡ್ಡಿಗೋಡಿ ಕಡಿಯೋನಂದ್ರೆ. ಹಾಂ, ಈಗ ಯಾವ ಮೂಲಿಗೆ ಹೋಗಿ ಕುಂತಿರ್ಬೇಕು? ತಹಸೀಲ್ದಾರ್ ಸಾಹೇಬ್ರು ನನ್ಗೆ ಗುರ್ತಿಲ್ಲ, ಪ್ರಕಾಶ್ ಸಾಹೇಬ್ರೆ ದೊಡ್ಡ ನೌಕರಿ ಮಾಡಿ ನಾನು ಅಧಿಕಾರ ನಡ್ಸೋಣ ಅಂತ ಇದ್ದ ಬಾಡಿಕೆ ಅಧಿಕಾರ ದಡ್ಡಿ ಕಮಲಾಪುರ ಜನದ ಮೇಲೆ. ನಿಮ್ಗೆ ಅಷ್ಟು ನಿಮ್ಗೆ ಕುರ್ಚಿ ಗೌರವ ಇದ್ರೆ ಈ ರಸ್ತೆ ಬಂದ್ ಮಾಡ್ರಿ ಸಾಹೇಬ್ರೆ, ಡಿ ಸಿ ಸಾಹೇಬ್ರೆ, ತಹಸೀಲ್ದಾರ್ ಸಾಹೇಬ್ರೆ, ಸಂಬಂಧಪಟ್ಟ ಅಧಿಕಾರಿ ಕೊಡ್ರಿ. ನಿಮ್ಗೆ ನಿಮ್ಮ ಕುರ್ಚಿದ ಅಷ್ಟು ಅಭಿಮಾನಿ ಇದ್ರೆ, ನಿಮ್ಗೆ ಅಷ್ಟು ನೀವು ಒಳ್ಳೆ ಕೆಲಸ ಮಾಡ್ಬೇಕು ಸಾರೇ ಜನಕ್ಕಂತ ಚೇರ್ನ್ಯಾಗ ಕುಂತ್ರೆ ಈ ರಸ್ತೆ ಬಂದ್ ಮಾಡ್ತಾರ ಶ್ರೀ. ಹೌದಂತೇನ? ದಡ್ಡಿ ಕಮಲಾಪುರ ಜನದ ಮೇಲೆ ದಬ್ಬಾಡಿಕೆ ಬೇಡ. ಈ ಜನ ರೋಡ್ ಬಂದ್ ಮಾಡ್ರಲ್ಲ, ನಕಾಶೆದಾಗ ಇಲ್ಲಲ್ಲ. ಈ ಮನೆ ನೀವು ಉಡ್ಸಿದ್ ನಕಾಶೆದಾಗ ರಸ್ತೆ ಐತಿಪ್ಪ ಅಂತೇಳಿ ನೀವು ಉಡ್ಸಿದ್ರಿ. ನೀವು ಯಾಕೆ ಉಡ್ಸಿದ್ರಿಪ್ಪ? ಇದೇ ಥರ ನಮ್ಮ ದಡ್ಡಿಗೋಡಿದ್ದಲ್ರಿ, ಅವಾಗ ನೀವು ನಮ್ಮ ದಡ್ಡಿಗುಡ್ನ ಐದು ಅದೋಪ್ಪ ಅಂತ ಹೇಳ್ಬೇಕಿತ್ತಲ್ರಿ. ತಿರುಗಿ ಗಡಿಸಿ ಮೇಡಮ್ ರಸ್ತೆ ಕೊಡ್ತೀರಿ. ಹಾಂ ಸರ, ಇದು ಭಾಳ ದಿನದ ದಬ್ಬಾಡಿಕೆ ಇಲ್ಲ, ಇದು ಅಹಂಕಾರನೂ ಮಾಡಕ್ಕೆ ಹೋಗ್ಬೇಡ್ರಿ. ಅಧಿಕಾರಿಗಳು, ಸಂಬಂಧಪಟ್ಟದವ್ರು, ರಾಜಕಾರಣದವ್ರು, ಯಾವುದೂ ರಾಜಕಾರಣದವ್ರು ಇರಲಿ, ಸ್ವಲ್ಪ ನೋಡ್ರಿ ದಡ್ಡಿ ಕಮಲಾಪುರದಕ್ಕೆ ಜನಕ್ಕೆ ಏನು ನಡ್ದೈತಿ ಏನಿಲ್ಲ. ಊರೊಳಗೆ ಬರ್ರಿ, ಊರು ನೋಡ್ರಿ. ಹಾ, ಬರೀ ಊರಲ್ಲಿ ಹಾಕ್ಬಿಡುದು ನಿಮ್ಮ ಸಂಬಂಧ ಎಲ್ಲ ರೋಣಾಗ ಬಿದ್ದು ಸಾಯೋದು ಒಂದೇ ಹುಡ್ದೈತಿ ನಮ್ದು ದಡ್ಡಿ ಕಮಲಾಪುರ ಜನದ. ಯಾಕೆ ಸರ ಈ ಥರ ಮಾಡೋದು? ಏನಿದ್ದದ ತಾಬಡ್ತೋಡ್ ನಮ್ಗೆ ಆರ್ಡರ್ ಮಾಡ್ಕೊಡ್ರಿ ಸರ. ನಾವು ಇದನ್ನ ಒಂದೇ ಕೇಳ್ತೀವಿ ನೋಡ್ರಿ, ಈ ರೋಡ್ ರಸ್ತೆಗೆ ಬೈಕ್ ಮಾಡ್ಕೋರಿ, ರಸ್ತೆಗಾಗ್ಲಿ ಬೈಕ್ ಕೊಡ್ರಿ. ಸಾರೆ ಜನಕ್ಕೆ ಒಳ್ಳೆ ಮಾಡಕ್ಕೆ ಬಂದಿರಿ ನೀವು, ಒಳ್ಳೇನ ಮಾಡ್ರಿ. ಈ ರಸ್ತೆ ಬೈಕ್ ಕೊಡ್ರಿ, ಹುಡುಕಿದ ಜಾಗ ನಮ್ಗೆ ಕೊಡ್ರಿ, ಸಾರೆ ಜನ ಕೊಡ್ರಿ. ನಾನು ವೈಯಕ್ತಿಕ ಕೇಳಾತಿಲ್ಲ, ಸಾರೆ ಜನಕ್ಕೆ ಕೊಡ್ ಕೇಳಾತೀನಿ. ನೀವು ಅಂತಿರ್ಬೇಡ, ಹಿಂದೆ ಮೂವತ್ತು ನಲ್ವತ್ತು ವರ್ಷ ಒಂದು ತೊಂಬತ್ತೆಂಟರದಾಗ ಎರಡು ಎಕರೆ ಕೊಟ್ರಿ, ಅದ ತೋರ್ಸತ್ರಿ ನೀವು. ಅವಾಗ ಜನಸಂಖ್ಯೆ ಕಡಿಮೆ ಇತ್ತ ತೋರಿಸ್ಕೊಟ್ರಿ. ಈಗ ಜನಸಂಖ್ಯೆ ಜಾಸ್ತಿ ಆಗೈತಲ್ರಿ, ಈಗ ಎಲ್ಲಿ ಕಟ್ಸ್ಬೇಕಂತ ಮಾಡ್ರಿ ನೀವು? ಅದು ಎರಡು ಎಕರೆದಾಗ ಆತೇನ್ರಿ ಜನಸಂಖ್ಯೆ ಜಾಸ್ತಿ ಹುಟ್ಟ ಮೇಲೆ? ಹಂಗ ಜನ ಬೆಳ್ಕೊಂತಿರ್ತೈತಿ ಸರ, ಜನಸಂಖ್ಯೆ ಹೆಂಗ ಬೆಳಿತೈತಿ? ಜನಸಂಖ್ಯೆ ಕಡಿಮೆ ಆಗೋದಿಲ್ಲ, ಜನಸಂಖ್ಯೆ ಸಾಕಾಟ್ ಬೆಳಿತೈತಿ. ಆ ಜನಸಂಖ್ಯೆಗೆ ಇರಾಕ್ ಜಾಗ ಕೊಡ್ರಿ, ಅವರು ಜೀವನ ಮಾಡ್ಕೊಲಿ. ಸಾಯೋ ಮಠ ನಿಮ್ಮ ಅಧಿಕಾರ ಕೊಡ್ದ ಮತ್ತು ರಾಜಕಾರಣಗಳು ಪುಟ್ಟಿಟ್ಟು ಪೂಜೆ ಮಾಡ್ತೀವಿ, ದಿನ ಬೆಳಗ್ಗೆ ತೆಂಗಿನ ಕೈ ಹೊಡಿತೀವಿ, ನಮ್ಗೆ ಇಂಥದ್ದು ಹೆಲ್ಪ್ ಮಾಡ್ರಿಪ್ಪ ಅಂತೇಳಿ ಮಾಡ್ರಿ ಸರ. ಇದನ್ನು ನಮ್ಗೆ ಅಟ್ಟ ಅನುಕೂಲ ಆದಂಗೆ ಮಾಡಿಕೊಡ್ರಿ. ನಮ್ಮ ಸಾಹೇಬ್ರಿಗೆ, ತಹಸೀಲ್ದಾರ್ ಆಗಲಿ, ಡಿ ಸಿ ಸಾಹೇಬ್ರಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ರಾಜಕಾರಣದವ್ರಾಗಲಿ, ರಾಜಕಾರಣ ರಾಜಕಾರಣ ಅವ್ರಿಗೆ ಹೇಳತ್ತೀನಿ ಸರ್, ತಿಳ್ಕೊರಿ, ಅರ್ಥ ಮಾಡ್ಕೊರಿ. ನಾನು ಒಳದ್ ಹೇಳೋದಾಗ ಮಜಾ ಇಲ್ಲ, ಅರ್ಥ ಮಾಡ್ಕೊರಿ. ಇದೇ ಥರ ನಾಳೆ ನಿಮ್ಮ ಸಮಾಜಕ್ಕೆ ನಿಮಗೆ ಪರಿಸ್ಥಿತಿ ಬಂದಾಗ ನೀವು ಏನು ಮಾಡ್ತೀರಿ? ಸಮಾಜ ಎತ್ತಿ ಹಿಡಿದ್ರಲ್ಲ, ಏ ನಮ್ಮ ಸಮಾಜ ನಮ್ಮ ಸಮಾಜ ಅಂತೇಳಿ. ಈ ಸಮಾಜ ಇಲ್ಲ ಅಂದ್ರೆ ಇವ್ ಕಾರ್ಯಕರ್ತರು ಇವರು ಇದು ಎಲ್ಲ ಪಕ್ಷದ ಕಾರ್ಯಕರ್ತರು ಅದಾರಲ್ಲ ದಡ್ಡಿ ಕಮಲಾಪುರ ಒಳಗೆ, ಒಂದ ಪಕ್ಷದಲ್ಲ, ಎಲ್ಲ ಪಕ್ಷದ ಕಾರ್ಯಕರ್ತರು ಅದಾರ. ಆಮೇಲೆ ಈ ಜಗದಾಗೂ ಎಲ್ಲ ಪಕ್ಷದವ್ರು ಅದಾರ. ಅದನ್ನ ನೋಡ್ಯಾರ ನೋಡ್ರಿ, ಸ್ವಲ್ಪ ಅವ್ರಿಗೆ ಸಹಾಯ ಮಾಡ್ರಿ. ಸಾಯಿ ಮುಂದೆ ಸ್ವಲ್ಪ ನೀರಾರ ಹಾಕ್ರಿ ಸರ್. ಅಧಿಕಾರಿಗಳ್ರಿ ಅನ್ನೋದನ್ನ ಇವ್ರು ರಾಜಕಾರಣದವ್ರು ಸ್ವಲ್ಪ ಹಾಕ್ರಿ. ಇದು ಐದು ವರ್ಷದ ನಿಮ್ದು ರಾಜಕಾರಣ ಸರ, ತಿಳ್ಕೊರಿ. ಜೀವನ ತೀರು ಮಠ ಅಲ್ಲ, ಐದು ವರ್ಷದಿಂದ ಪಬ್ಲಿಕ್ ಮನಸ್ಸು ಮಾಡಿದ್ರೆ ಏನೋ ಮಾಡ್ತೈತಿ ಅಂತ ಉಲ್ಟಾನು ಸೀದಾ. ಹಂಗೆ ಆಗೋಕೆ ಹೋಗ್ಬೇಡ್ರಿ, ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆ ಅನ್ನಿಸ್ಕೊಂತ ಹೋಗ್ರಿ ಸರ. ನಾನು ದಡ್ಡಿ ಕಮಲಾಪುರ ಕಮಲು ಜಂಗ್ಲಿ ಪುಲಲ್ಲೇ. ನಮಸ್ಕಾರ ಸರ.